ಇರ್ತಕ್ಕಂಥವ್ರು ಇವತ್ತು ಬಹಳ ಪ್ರೀತಿಯಿಂದ ಅವರಿಗೆ ಶುಭವನ್ನು ಹಾರೈಸಿ ಶಾರದಾ ಮೇಡಮ್ ಮತ್ತು ಶಾಲೆಯ ಶಿಕ್ಷಕರು.
ನನ್ನ ಹೆಸರು ಶ್ರೀನಿವಾಸ್ ಅಂತ, ಏನನಪುರ ವಾರ್ಡಲ್ಲಿ ವಾರ್ಡ್. ನಮ್ಮ ನಾರಾಯಣ ಸಾಮಣ್ಣ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಅಂತ ನಾವೆಲ್ಲ ಸೇರಿ 23 ಜನ ಬಂದಿದ್ದೀವಿ. ಅದಕ್ಕೆ ನಾವು ಶುಭ ಕೋರಲು ಬಂದಿದ್ದೀವಿ.
ಅವ್ರಿಗೆ
ಅವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಿದ್ದೀವಿ. ಅವ್ರಿಗೆ ಆರೋಗ್ಯ ಚೆನ್ನಾಗಿ ಕೊಟ್ಟು ರಾಜಕೀಯದಲ್ಲಿ ಇನ್ನೂ ಸ್ವಲ್ಪ ಮುಂದುವರ್ಸಿ ಇವಾಗ ಇನ್ನೂ ಶಕ್ತಿ ಕೊಡಲಿ ಅಂತ ನಾವು ದೇವ್ರನ್ನ ಆಶಿಸ್ತೀವಿ.
ನಮಸ್ಕಾರ ಸರ್, ನಾನು ಸಿ ವಿ ರಾಮನಗರ ಕ್ಷೇತ್ರವನ್ನು ನಾನು ಸುರೇಶ್ ಅಂತ, ಜೈ ಕರ್ನಾಟಕದಲ್ಲಿ ಇರೋದು, ಜೈ ಕರ್ನಾಟಕ ಜನಪರ ವೇದಿಕೆ. ಅಣ್ಣವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಕೋರೋಣ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಬಂದಿದ್ದೀರಿ. ಅಣ್ಣಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವ್ರ ಆಶೀರ್ವಾದ ಇರಲಿ, ಇನ್ನು ರಾಜಕೀಯದಲ್ಲಿ ಮೇಲು ಮೇಲು ಬೆಳೀಲಿ ಅಂತ ನಾವೆಲ್ಲ ನಮ್ಮ ದೇವ್ರ ಶಕ್ತಿನೂ ನಮ್ಮ ಶಕ್ತಿನೂ ಯಾವತ್ತೂ ಅನ್ನೋರ್ಗೆ ಇರ್ತದೆ. ಹುಟ್ಟುಹಬ್ಬ ಶುಭಾಶಯಗಳು.